ಸ್ನೇಹಿತರೆ ನೋಡಿ, ಇಲ್ಲೊಬ್ಬ ಸಾಮಾಜಿಕ ಹೋರಾಟಗಾರ ಪೊಲೀಸ್ ಠಾಣೆ ಮುಂದೆ ಧರಣಿ ಕೂತಿದ್ದಾರೆ. ಅವ್ರ ಹೆಸರು ಬೆಳ್ತೂರು ಪರಮೇಶ್ ಅಂತ. ಇವರಿಗೆ ಪ್ರೆಸ್ಟೀಜ್ ಗ್ರೂಪ್ ಕಡೆಯಿಂದ ಹತ್ಯೆಗೆ ಸಂಚು ನಡೆದಿದೆ ಅಂತ, ಇವ್ರ ಹತ್ಯೆಗೆ, ಇವ್ರ ಜೀವಕ್ಕೆ ಬೆದರಿಕೆ ಇದೆ ಅಂತೇಳಿ ಅವರು ಪೊಲೀಸ್ ಸ್ಟೇಷನ್ ಮುಂದೆ ಕೂತ್ಕೊಂಡಿದ್ದಾರೆ. FIR ಹಾಕಿ ಅಂತಂದರೆ ಪೊಲೀಸ್ ಇನ್ಸ್ಪೆಕ್ಟರ್ FIR ಹಾಕಿಲ್ವಂತೆ. ಯಾಕೆ ಅಂತ ಕೇಳಿದ್ರೆ, ಕಾನೂನು ಪ್ರಕಾರವಾಗಿ ಏನು ಮಾಡಬೇಕು ನಾವು ಮಾಡ್ತೀವಿ, FIR ಹಾಕಲೇಬೇಕು ಅಂದರೆ ಹಾಕ್ತೀವಿ, ಹೋಗು, DCPಗೆ ಹೇಳಿಲ್ವಾ ನಿಂದೇನು ಅಂತ ಪಾಪ ಆ ಮನುಷ್ಯ ದಬಾಯಿಸ್ತಾನೆ. ಮತ್ತು ಇನ್ಯಾರೋ ಸರವಣನ್ಸೆ ವೆಂಕಟೇಶ್ ಅಂತೆ, ಅವನು ಬೆದರಿಕೆ ಹಾಕಿದ್ದಾನೆ ಅಂತ ಇವರು ಹೇಳ್ತಾರೆ. ಇದು ಪ್ರೆಸ್ಟೀಜ್ ಗ್ರೂಪ್ ಒಂದೇ ಅಲ್ಲ, ಇಡೀ ಬೆಂಗಳೂರಿನಲ್ಲಿರುವಂಥ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳ ಕಥೆನೇ ಇಷ್ಟು. ಇವೆಲ್ಲ ಇಲ್ಲಿಗಲ್ಲು, ಪ್ಲಾನ್ ವೈಲೇಷನ್ನು, ಪ್ಲಾನೇ ಇಲ್ಲ, ಸೇಲ್ ಡೀಡ್ ಸರಿ ಇಲ್ಲ, ಸರ್ಕಾರಿ ಜಾಗ ಒತ್ತುವರಿ ಆಗಿರ್ತದೆ. ಇದನ್ನು ಮೀರಿದ್ದು ಹೋದರೆ ದೇವನಹಳ್ಳಿಲಿರುವಂಥ ಪ್ರೆಸ್ಟೀಜ್ ಗಾಲ್ಫ್ ಶೇರ್ ಅಂತ ಇದೆ, ಅದರ ಕಥೆನೇ ಬೇರೆ. ಮುಂದಿನ ದಿನಗಳಲ್ಲಿ ಅದು ಕೂಡ ಹೊರಗಡೆ ಬರುತ್ತೆ.
ಆಯ್ತು, ಶರ್ಟ್ ಹಾಕಿ, ಶರ್ಟ್ ಹಾಕಿ. ಬೇಡ ಸರ್, ಇದು ಕೊಲೆ ಮಾಡ್ಬಿಟ್ರೆ ನಾವೇನ್ ಮಾಡೋದು ಹೇಳಿ? ನೀವು FIR ಮಾಡಲ್ಲ, ಅರೆಸ್ಟ್ ಮಾಡಲ್ಲ ಅಂದ್ರೆ ನಾವೇನ್ ಮಾಡೋದು?
ಏನು ಕಾನೂನು ಕ್ರಮ ಏನು ಬಂದಿದೆ ಕಂಪ್ಲೇಂಟ್ ಅದನ್ನು ತಗೊಂಡು ಇದೆಲ್ಲ ಮಾಡಕ್ ಬರಲ್ಲ. ಶರ್ಟ್ ಹಾಕ್ಕೊಳ್ರಿ, ಶರ್ಟ್ ಹಾಕಿ. ಅದೇ ಹುಡುಗಿಗೆ ಇದೆಲ್ಲ ಶರ್ಟ್ ಹಾಕಿ.
ಸರ್, ವಿಡಿಯೋ ಮಾಡು.
ಕೊಲೆ ಮಾಡೋದು.
ಆಡಿಯೋ नहीं आता.
ನೆಗ್ಲೆಕ್ಟ್ ತಗೊಂಡು ಏನ್ ಕಂಪ್ಲೇಂಟ್ ಕೊಡೋದು ಕ್ರಮ ತಗೊಂತ ಇದೀಯಪ್ಪ ನೀನು. ನೆಗ್ಲೆಕ್ಟ್ ಸುಮ್ ಸುಮ್ನೆ ಮಾಡಕ್ ಬರೋದಿಲ್ಲ. ಹೇಳಿಲ್ವಾ ಎದುರುಗಡೆ ಮಾತಾಡಿ ಹೇಳಿದ್ದೀನಿ.
ಸರ್, FIR ಮಾಡ್ತೀನಿ, ದಯವಿಟ್ಟು FIR.
ಆಯ್ತು, ಮಾಡ್ತೀನಿ, ಹೇಳಿ ಹೇಳಿ, ಇದೇ ಆಯ್ತು.
ದಯವಿಟ್ಟು FIR ಮಾಡಿ. ದಯವಿಟ್ಟು FIR ಮಾಡಿ, ರಕ್ಷಣೆ ಕೊಡಿ. ನನ್ನ ಪ್ರಾಣ ಅಪಾಯದಲ್ಲಿದೆ.
ಆಯ್ತು, ಬನ್ನಿ.
ಏನಾಗಿರ್ತದೋ ಮಾಡ್ತಾರೆ.
ರಾಜ್ಯದಲ್ಲಿ ಭ್ರಷ್ಟಾಚಾರ ನಿಯಂತ್ರಣಕ್ಕೆ ಬೆಂಬಲಿಸಿ ದಿಗ್ವಿಜಯ ಭಾರತ ಪಕ್ಷ.